ಲೋಕಾಪುರದಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ. ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ. ರಾಯಲ್ ಪ್ಯಾಲೇಸ್ ಶಾಲೆಯ ಸಂಭ್ರಮ ರಾಯಲ್ ಆಗಿಯೇ ನಡೆಯಿತು. 16ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯದಲ್ಲಿ ವಿದ್ಯಾರ್ಥಿಗಳು ಕುಣಿದು ಕುಪ್ಪಳಿಸಿದ್ರು. ಲೋಕಾಪುರದಲ್ಲಿರುವ ರಾಯಲ್ ಪ್ಯಾಲೇಸ್ ಇಂಟರ್ ನ್ಯಾಷನಲ್ ಸ್ಕೂಲ್ ಇದು. ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ರಂಗು ರಂಗಿನಿಂದ ಕೂಡಿತು. ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಶಂಕರ್ ತಿಮ್ಮಾಪುರ್ ಮಾತನಾಡಿದರು.
ಸಂಸ್ಥೆ ಬೆಳೆಸಬೇಕಾದ್ರೆ ಅವ್ರಿಗೇನು ಕಷ್ಟ ನಷ್ಟ ಏನೇ ಅಂದ್ರೆ ತುಂಬ ಅದಕ್ಕೆ ಸಹಕಾರ ಕೊಟ್ಟರೆ ಮಾತ್ರ ಸಂಸ್ಥೆಗಳು ಬೆಳೀತಾ ಇರ್ತಾವೆ. ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟರೆ ಅದು ಬೆಳೀತೈತೆ ಅಂತೇಳಿ ಈ Lokapura ಇದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಶಾಲೆ ಏನೋ ಬೆಳೀಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮಾತಾಡ್ತೀನಿ.
ವಿನಾಯಕನನ್ನು ಸ್ಮರಿಸಿದ ವಿದ್ಯಾರ್ಥಿಗಳು ಎಲ್ಲರನ್ನೂ ಬರಮಾಡಿಕೊಂಡ್ರು. ವಿದ್ಯಾರ್ಥಿಗಳ ಗೀತೆಗೆ ಅತಿಥಿಗಳು ತಲೆದೂಗಿದ್ರು. ವಿವಿಧ ಕ್ಷೇತ್ರದ ಗಣ್ಯರು, ಸಾಧಕರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ದೀಪ ಬೆಳಗಿಸುವ ಮೂಲಕ ಚಾಲನೆ ಸಿಕ್ತು.
ಪ್ಯಾಲೇಸ್ನ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ರಾಯಲ್ ಪ್ಯಾಲೇಸ್ ಸ್ಕೂಲು ಇದೊಂದು ಗುರುಕುಲ ಮಾದರಿಯ ಒಂದು ಶಿಕ್ಷಣವನ್ನು ಕೊಡ್ತಾ ಇದೆ. ಇಲ್ಲಿ ಬಹಳ ಒಂದು ನುರಿತಂತಹ ಶಿಕ್ಷಕ ವೃಂದ ಇದೆ. ಇದು ಇನ್ನೂ ಕೂಡ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಬೇಕಾಗಿದೆ. ಜೊತೆಗೆ ನಮ್ಮ ಅಲ್ಲಾ ಸಾಬ್ ಯಾದವಾಡ್ ಅವರು, ಜೊತೆಗೆ ನಮ್ಮ ಲೋಹಾರ್ ದಂಪತಿಗಳ ಇಬ್ಬರ ಒಂದು ಪರಿಶ್ರಮ ಬಹಳ ಇದೆ. ಇದಿನ್ನೂ ಕೂಡ ಚೆನ್ನಾಗಿ ಬೆಳೀಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇವೆ.
ಶಾಲೆಯ ವತಿಯಿಂದ ರೈತ ಮಿತ್ರ, ಉದ್ಯೋಗ ರತ್ನ, ಮಾಧ್ಯಮ ರತ್ನ, ವಿದ್ಯಾಭೂಷಣ ಪ್ರಶಸ್ತಿ, ಸಮಾಜ ಸೇವಾ ರತ್ನ, ಕಲಾ ಪೋಷಕ ರತ್ನ ಸೇರಿದಂತೆ ಅನೇಕ ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಪಡೆದವರು ಸಂತಸ ಹಂಚಿಕೊಂಡ್ರು.
ಈ 30 ವರ್ಷದಿಂದ ಸಾವಯವ ಕೃಷಿ ಮಾಡಿ ಆ ಭೂಮಿ ತಾಯಿಗೆ ವಿಷ ಬೆರೆಸದೆ ಸಮಾಜಕ್ಕೂ ಇನ್ನೊಬ್ಬರ ಊಟದ ತಾಟಕ್ಕೂ ವಿಷ ಹೋಗ್ಲಾರ್ದಂಗೆ ಒಂದು ಕೃಷಿಯನ್ನು ಮಾಡ್ತಾ ಇದ್ದೀನಿ. ನನ್ನನ್ನು ಈ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಸಮಾಜದಲ್ಲಿ ಇಂಥವ್ರನ್ನ, ಇಂಥ ರೈತರನ್ನ ಗುರುತಿಸಿ ಒಂದು ಸನ್ಮಾನ ಮಾಡಿದ್ದಕ್ಕೆ ಭಾಳ ಸಂತೋಷ.
ವಿದ್ಯಾರ್ಥಿನಿಯರಿಂದ ಭರತನಾಟ್ಯ ವೈಭವ ನಡೆಯಿತು. ಭಾರತೀಯ ಸಾಂಪ್ರದಾಯಿಕ ನೃತ್ಯಕ್ಕೆ ಪ್ರೇಕ್ಷಕರು ಮನಸೋತರು. ಶಿವಶಂಕರ ನೃತ್ಯದ ಅನಾವರಣಗೊಂಡಿತು. ಶಾಲೆಯ ಕಾರ್ಯವೈಖರಿ ಬಗ್ಗೆ ಪ್ರಾಂಶುಪಾಲರು ಮಾಹಿತಿ ನೀಡಿದ್ರು.
ಇಲ್ಲಿ ಮಕ್ಕಳಿಗೆ ನಾವು ಒಂದು ಮಾರ್ಕ್ಸಿಗಾಗಿ ಸೀಮಿತಗೊಳ್ಳದೆ ಆ ಮಕ್ಕಳನ್ನ ಮನಸ್ಥೈರ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಆ ಮಕ್ಕಳಿಗೆ ಒಂದು ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಜೊತೆಗೆ ಏನಂತಂದರೆ ಆ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಹೆಚ್ಚಿಸುವುದರ ಕುರಿತಾಗಿ ಹಾಗೆ ಎಲ್ಲ ಶಿಕ್ಷಕರೊಂದನ್ನು ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಈ ಒಂದು ಶಾಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ.
ಪುಟಾಣಿಗಳು ಕೂಡ ಯಾರಿಗೂ ಕಮ್ಮಿ ಇಲ್ಲದಂತೆ ಸಖತ್ ಹೆಜ್ಜೆ ಹಾಕಿದ್ರು. ಜೈ ಹೋ ಹಾಡಿಗೆ ಕುಣಿದು ಕುಪ್ಪಳಿಸಿದ್ರು. ಪ್ರೇಕ್ಷಕರು ಕೂಡ ಅವರ ನೃತ್ಯಕ್ಕೆ ತಕ್ಕಂತೆ ತಲೆಯಾಡಿಸೋದು ಕಂಡು ಬಂತು. ಇದೇ ವೇಳೆ ಸಂಸ್ಥೆಯ ಅಧ್ಯಕ್ಷರು ಮಾತನಾಡಿದ್ರು.
ಬರುವಂಥ ಜೂನ್ 10ರಿಂದ ಲೋಕಲ್ವಾಗಿ ಬಸ್ ಫ್ರೀ ಇರುತ್ತದೆ. ಇದು 9 ಮತ್ತು 10ನೇ ತರಗತಿಯ ವಿದ್ಯಾಭ್ಯಾಸಕ್ಕೆ ಯಾವುದೇ ಶುಲ್ಕವಿರುವುದಿಲ್ಲ. ಒಂದು ಒಳ್ಳೆಯ ಸಂಸ್ಥೆಯಾಗಿ ಬೆಳೆಯಬೇಕಾದರೆ ಸಂಸ್ಥೆಗಿಂತ ಸೊಸೈಟಿಯವರು ಸಹಕಾರ ಕೊಟ್ಟರೆ ಒಂದು ಒಳ್ಳೆಯ ಸಂಸ್ಥೆ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ನೀವೆಲ್ಲರೂ ಸೇರಿ ಈ ಸಂಸ್ಥೆಗೆ ಒಳ್ಳೆಯ ಆಶೀರ್ವಾದವನ್ನು ಮಾಡಿ ಸಹಕಾರ ಕೊಡ್ತಿರುವಂತ ನಂಬಿ.
ವಿದ್ಯಾರ್ಥಿಗಳ ಪೋಷಕರಿಗೆ ಕೂಡ ಸ್ಪರ್ಧೆಗಳನ್ನ ನಡೆಸಲಾಗಿತ್ತು. ಅದರಲ್ಲಿ ವಿಜೇತರಾದವರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಈ ವೇಳೆ ಮತ್ತಷ್ಟು ನೃತ್ಯಗಳು ಅನಾವರಣಗೊಂಡವು. ಜಮಖಂಡಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪ ಪ್ರಾಂಶುಪಾಲರಾದ ಮಹಾಂತೇಶ್ ನರಸಗೌಡರ್ ಮೆಚ್ಚುಗೆ ಸೂಚಿಸಿದ್ರು.
9 ವರ್ಷಗಳಿಂದ ಈ ಬಾಲಾಜಿ ವಿದ್ಯಾವರ್ಧಕ ಸಂಘದ ರಾಯಲ್ ಪ್ಯಾಲೇಸ್ ಶಾಲೆಯನ್ನು ನಾನು ನೋಡ್ತಾ ಬಂದಿದ್ದೇನೆ. ಇದು ಬೇರೆ ಪ್ರೈವೇಟ್ ಶಾಲೆಗಳಿಗಿಂತಲೂ ಹೆಂಗೆ ಭಿನ್ನ ಅಂತಂದರೆ, ಎಲ್ಲ ಬೇರೆ ಪ್ರೈವೇಟ್ ಕಾನ್ವೆಂಟ್ ಶಾಲೆಗಳಲ್ಲಿ ಕೇವಲ ಜ್ಞಾನವನ್ನು ವಿಕಾಸ ಮಾಡ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟರೆ, ಈ ಶಾಲೆಯಲ್ಲಿ ಜ್ಞಾನದ ಜೊತೆಗೆ ಅವರ ಮಕ್ಕಳ ಭಾವನೆಗಳನ್ನು ವಿಕಾಸ ಮಾಡುವಂಥದ್ದು, ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸ್ತಕ್ಕಂಥದ್ದು, ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ನಮ್ಮ ಶಿಕ್ಷಣ ಸಂಸ್ಥೆಯವರು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ.
నువ్వే వస్తే హార్ట్ బీట్ స్పీడ్ అవుతుంది. టచ్ నువ్వే ఇస్తే నా బ్లడ్ హీట్ అవుతుంది. నా బైకే ఎక్కమంటే ఇక బ్రేకే వద్దంటుంది. నువ్వు నాతో రైడ్కి వస్తే రెడ్ సిగ్నల్ గ్రీన్ అవుతుంది. Come on baby, let's go. On the way పాడుకుందాం duet.
ಇನ್ನು ಕಳೆದ ಬಾರಿಯ 10ನೇ ತರಗತಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಸನ್ಮಾನಿಸಲಾಯಿತು. ವಸತಿ ಶಾಲೆಗೆ ಆಯ್ಕೆಯಾದ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದ್ರು. ಮೊಬೈಲ್ ಬಳಕೆಯ ಬಗ್ಗೆ ಸಂದೇಶ ಸಾರುವ ಕಿರು ಪ್ರಹಸನ ಮತ್ತು ಕನ್ನಡದ ಮಹತ್ವ ಸಾರುವ ನಾಟಕವನ್ನು ವಿದ್ಯಾರ್ಥಿಗಳು ಮಾಡಿ ತೋರಿಸಿದ್ರು. ಒಟ್ನಲ್ಲಿ ಸರ್ವ ಸಾಂಸ್ಕೃತಿಕ ಸಂಗಮಗಳು ಕಾರ್ಯಕ್ರಮದಲ್ಲಿ ಮೂಡಿಬಂದವು.
मैं हूं व्हाट्सएप। दुनिया मेरी गिरफ्त में है। बच्चा, बूढ़ा या जवान, सब दीवाने हैं मेरे। गूगल, गूगल नाम है मेरा। मैं वो भी जानता हूँ जो तुम्हारा भगवान भी नहीं जानता। फेक वर्ल्ड का बादशाह हूँ मैं, बादशाह।
मम्मा मम्मा, मेरा कल एग्जाम है, मुझे कुछ समझ नहीं आ रहा है। प्लीज मम्मा, आप पढ़ा दोगे?
क्यों बेटा, तुम्हारे टीचर ने कुछ नहीं समझाया क्या?
मम्मा मम्मा, समझाया तो था पर मैं भूल गई।
बेटा, मैं तो भी बहुत बिजी हूँ, तुम पापा के पास जाकर पूछ लो ना।
Okay mamma.
Run TV News, Lokapura.
Oh good, I will give. Keep it up. ನಮ್ಮ ಕನ್ನಡ ಉಳಿಬೇಕು. ಜಯ ಕನ್ನಡ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಕನ್ನಡ ಉಳಿಸೋಕೆ ದೇಣಿಗೆ ಕೊಡಿ. What? I don't know Kannada.
ಏನು, ಕನ್ನಡ ಗೊತ್ತಿಲ್ವಾ? ಹೇ, ಫೇಸ್ಬುಕ್ ಲೈವ್ ಆನ್ ಮಾಡು. ನೋಡಿ ಸ್ನೇಹಿತರೆ, ಇವನ್ಗೆ ಕನ್ನಡ ಅನ್ನಕ್ ಬರ್ತಾ ಇಲ್ಲ, ಕನ್ನಡನ ಕನ್ನಡ ಅಂತಿದ್ದಾನೆ. ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಕನ್ನಡ ಕ್ಷಮೆ ಕೇಳು. ದಯವಿಟ್ಟು
ದಯವಿಟ್ಟು
ನನ್ನನ್ನು
ನನ್ನನ್ನು
ಕ್ಷಮಿಸಿ.
ಕ್ಷಮಿಸಿ.
ಇನ್ಮೇಲೆ ಕನ್ನಡನಲ್ಲ, ಕನ್ನಡ ಅಂತೀನಿ.
ಕನ್ನಡನಲ್ಲ, ಕನ್ನಡ ಅಂತೀನಿ.
ನಡಿ ನಡಿ.
ಏನ್ ಹಂಗೆ ಹೋಗ್ತಿದ್ಯಾ? ದುಡ್ಡು ಹಾಕು, ಮನಿ ಮನಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.